ಹೂವಿನಹಿಪ್ಪರಗಿ ಹೋಬಳಿಯ ವ್ಯಾಪ್ತಿಗೆ ಬರ್ತಕ್ಕಂಥ ಎಲ್ಲ ಕೆರೆಗಳನ್ನು ಕಾಲುವೆ ಮುಖಾಂತರ ನೀರನ್ನು ಹರಿಸಿ ಭರ್ತಿ ಮಾಡ್ಬೇಕಂತ ತಿಳ್ಕೊಂಡೇಳಿ ಹೂವಿನಹಿಪ್ಪರಗಿ ವ್ಯಾಪ್ತಿಯ ರೈತರು ಇವತ್ತಿನ ದಿವಸ ಅಂದರೆ ಹೂವಿನಹಿಪ್ಪರಗಿಯ ಪರಮಾನಂದ ವೃತ್ತದಲ್ಲಿ ಅಹೋರಾತ್ರಿ ಧರಣಿಯನ್ನು ಪ್ರಾರಂಭ ಮಾಡಿದ್ದಾರೆ. ಇವರ ಬೇಡಿಕೆ ಇಷ್ಟೇ, ಈ ಭಾಗದಲ್ಲಿರ್ತಕ್ಕಂಥ ಎಲ್ಲ ಕೆರೆಗಳನ್ನು ಭರ್ತಿ ಮಾಡಿ ಬೇಸಿಗೆ ಸಂದರ್ಭದಲ್ಲಿ ಜಾನುವಾರುಗಳಿಗೆ ಮತ್ತು ಜನಸಾಮಾನ್ಯರಿಗೆ ಕುಡಿಲಿಕ್ಕೆ ನೀರಿನ ಅನುಕೂಲತೆ ಕಲ್ಪಿಸಬೇಕು, ಕೆರೆಗಳನ್ನ ಭರ್ತಿ ಮಾಡ್ಬೇಕಂತ ಹೇಳಿ ಅಹೋರಾತ್ರಿ ಅನಿರ್ದಿಷ್ಟ ಧರಣಿಯನ್ನು ಪ್ರಾರಂಭ ಮಾಡಿದ್ದಾರೆ. ಅವರ ಒಂದು ಹೋರಾಟಕ್ಕೆ ನಾವು ಅಖಂಡ ಕರ್ನಾಟಕ ರೈತ ಸಂಘ ಕೂಡ ಸಂಪೂರ್ಣ ಬೆಂಬಲವಾಗಿ ನಿಂತು ನಾವು ಕೂಡ ಧರಣಿಯಲ್ಲಿ ಪಾಲ್ಗೊಂಡಿದ್ದೆವು. ಈ ವಿಷಯವಾಗಿ ಹಲವಾರು ವರ್ಷದಿಂದ ನಾವು ಹೋರಾಟ ಮಾಡಿ ವಿಶೇಷವಾಗಿ ಸಂಕನಾಳ ಕೆರೆ ಅಂತೂ ತುಂಬೇ ಇಲ್ಲ, ನೀರು ಬಿಟ್ಟ ಸಂದರ್ಭದಲ್ಲೊಮ್ಮೆ ನೀರ ಕಾಲುವೆ ಕೊನೆ ತೀರ ತಲುಪೇ ಇಲ್ಲ. ಹೀಗಾಗಿ ಈ ಭಾಗದಲ್ಲಿ ಜಾನುವಾರುಗಳಿಗೆ ಕುಡಿಯೋಕ್ಕೆ ನೀರು ಕೂಡ ಸಿಗ್ತಾ ಇಲ್ಲ. ಇದು ಕೇವಲ ಐದು ನದಿ ಹರಿದ ತಿಳ್ಕೊಂಡು ಇವತ್ತು ಪಂಚನದಿಗಳಿಗೆ ಬೀಡು ಹೆಸರಿಗಾಗ್ಯದ vijayapura ಜಿಲ್ಲೆಯಲ್ಲಿ ಕುಡಿಲಿಕ್ಕೆ ನೀರಿಲ್ಲ. ಈಗೇನು ಪ ಅಧಿವೇಶನ ಪ್ರಾರಂಭ ಆಗಿದೆ, ಮೂರನೇ ತಾರೀಕಿನ ಹಿಡ್ಕೊಂಡು ಬಜೆಟ್ ಬಜೆಟ್ ಅಧಿವೇಶನ. ಈ ನಮ್ಮ vijayapura vijayapura ಜಿಲ್ಲೆಯಲ್ಲಿರ್ತಕ್ಕಂಥ ಎಂಟು ಜನ ಶಾಸಕರು, ಅದರಲ್ಲಿ ಏನಿಬ್ಬರು ಸಚಿವರು ಅದಿರಿ. ಈ ವಿಷಯವನ್ನು ಗಂಭೀರವಾಗಿ ಪರಿಗಣಿಸಿ ಅಧಿವೇಶನದಲ್ಲಿ ಗಮನಕ್ಕೆ ತರಬೇಕು ಸರ್ಕಾರ. ಸರ್ಕಾರ ಅಂದ್ರೆ ಅವರೇ, ತಾವು ಮಂತ್ರಿ ಅಂದ್ರೆ ತಾವೇ ಸರ್ಕಾರ. ಈ ಜಿಲ್ಲೆಯ ರೈತರ ಅಳಲು, ಈ ಹೂವಿನಹಿಪ್ಪರಗಿ ಭಾಗದ ರೈತರು ಇವತ್ತು ಯಾಕೆ ಧರಣಿ ಕೂತ್ಕೊಂಡಿದ್ದಾರೆ, ಏನು ಕಾರಣ? ಅವ್ರಿಗೆ ಕುಡಿಲಿಕ್ಕೆ ನೀರಿಲ್ಲ, ಎಲ್ಲೇ ಕೆರೆಗಳನ್ನು ಭರ್ತಿ ಮಾಡಬೇಕು ಕಾಲುವೆ ಮುಖಾಂತರ ತಿಳ್ಕೊಂಡೇಳಿ ಅವ್ರು ಹೋರಾಟ ಕೂತಿದ್ದಾರೆ. ಕೂಡಲೇ ಸರ್ಕಾರ ಅನ್ನೋದು ಇದನ್ನು ಎಚ್ಚೆತ್ತುಕೊಂಡು ನೀರು ಕೊಡ್ರೆ ತಿಳ್ಕೊಂಡು ನಮ್ಮ ಶಾಸ ಶಾಸಕರೆಲ್ಲರೂ ಕೂಡಿ ಅಲ್ಲಿ ವಿಧಾನಸಭೆ ಅಧಿವೇಶನದಲ್ಲಿ ಧರಣಿ ಮಾಡ್ರಿ. ನೀವು ಅಲ್ಲಿ ನಿಮ್ಮನ್ನು ಆಯ್ಕೆ ಮಾಡಿ ಕಳಿಸಿದ್ದು ರೈತರ ಪರ ಕೆಲಸ ಮಾಡ್ರಿ ಅಂತೇಳಿ. ಈಗ ಒಳ್ಳೆ ಅವಕಾಶ ಅದ, ಕಾಲಾವಕಾಶ ಅದ ನಿಮ್ಗೆ, ರೈತರ ಪರ ಕೆಲಸ ಮಾಡ್ರಿ ಅಂದ್ರೆ ಮುಂದಿನ ದಿನಮಾನಗಳಲ್ಲಿ ಮತ್ತೆ ಚುನಾವಣೆ ಬಂದು ಮಕ ತೋರ್ಸ್ಲಾಕ ನಿಮ್ಮ ಮತ ಕೇಳಕ್ಕೆ ನಿಮ್ಗೆ ಅಧಿಕಾರ ಬರ್ತದ, ನಿಮ್ಗೆ ಹಕ್ಕು ಬರ್ತದೆ, ಕೇಳಕ್ಕೆ ಧೈರ್ಯ ಬರ್ತದೆ ನಿಮಗೆ. ಇವತ್ತು ನೀರಿನ ಸಲ ಬೇಡಿಕೆ ಅದ. ಏನು ಇವತ್ತು ನಮ್ಗೆ ಏನು ಕೆರೆಗಳದಾವ, ಸುಮಾರು ನಾಲ್ಕರಿಂದ ಐದು ಕೆರೆ ಅದಾವು, ಈ ಒಟ್ಟು ಸರಿಯಾಗಿ ಎಂದೂ ತುಂಬೇ ಇಲ್ಲ. ಪ್ರತಿ ಬಾರಿ ಕೂಡ ಹೋರಾಟ ಮಾಡಿ ಇವತ್ತು ನೀರು ಬಿಡಿಸುವಂಥ ಪರಿಸ್ಥಿತಿ ದುರ್ದೈವ ಅದ. ನೀರು ಬಿಟ್ಟಾಗಮ್ಮೆ ನೀರೇ ಹೋಗಂಗಿಲ್ಲ ಕೆರೆಗಳಿಗೆ. ಅದನ್ನು ಅಧಿಕಾರಿಗಳು ಸರಿಯಾಗಿ ಇದನ್ನು ಆ ನಿರ್ವಹಣೆ ಮಾಡೋ ಸಲುವಾಗಿ ನೀರು ಬಿಟ್ಟರೂ ಕೂಡ ಇವತ್ತು ನೀರು ಅನಾವಶ್ಯಕ ಹಾಳಾಗಿ ಹೋಗಿ ಇವತ್ತು ನೀರು ಬರದೇ ಇದಕ್ಕೆ ಜಾನುವಾರು ಕುಡಿಯೋಕೆ ನೀರಿಲ್ಲ. ಈಗ ಬಿರು ಬೇಸಿಗೆ ಇನ್ನೂ ಪ್ರಾರಂಭದಲ್ಲಿನೇ ಬಿಸಿಲಿನ ಪ್ರಗತಿ ಹೆಚ್ಚದ. ಆ ಕಾರಣಕ್ಕಾಗಿ ಈಗ ಹೋರಾಟ ನಡೀತಾ ಇದೆ. ಕೆರೆಗಳಿಗೆ ನೀರು ಭರ್ತಿಯಾಗುವವರೆಗೂ ಕೂಡ ನಾವು ಈ ಹೋರಾಟವನ್ನು ಹಿಂದೆ ತಕ್ಕೊಳ್ಳೋದಿಲ್ಲ ಅಂತಕ್ಕಂಥ ಮಾತನ್ನು ಭಾಳ ಗಟ್ಟಿಯಾಗಿ ಈ ಭಾಗದ ರೈತರು ಹೇಳ್ತಾ ಇದ್ದಾರೆ. ಅದಕ್ಕೆ ತಾವೆಲ್ಲ ಶಾಸಕರು ಈ ನಡೆದಿರ್ತಕ್ಕಂಥ ಅಧಿವೇಶನದಲ್ಲಿ ಇದನ್ನು ಚರ್ಚಿಸಿ ಎಲ್ಲ ಕೆರೆಗಳನ್ನು ಭರ್ತಿ ಮಾಡಬೇಕು. ಏನು ಅರ್ಧಂಬರ್ಧ ಉಳಿದ ಕಾಲುವೆ ಅದನ್ನು ಸಂಪೂರ್ಣ ಕಾಮಗಾರಿ ಮುಕ್ತಾಯಗೊಳಿಸಬೇಕು. ಕೆರೆವರೆಗೂ ಕೂಡ ಕಾಲುವೆಗಳನ್ನು ತೆಗೆದುಕೊಂಡು ಹೋಗಬೇಕು. ಸರ್ಕಾರ ಬೇಗನೆ ಎಲ್ಲ ಎಫ್ ಐ ಸಿ ಅಂದರೆ ಹೊಳಗಾಲುವೆ, ಕಿರುಕ ವಿತರಣಾ ಕಾಲುವೆ ಇವೆಲ್ಲವನ್ನು ನಿರ್ಮಾಣ ಮಾಡಿ ಪ್ರತಿ ಕೆರೆಗಳಿಗೆ ನೀರನ್ನು ತಲುಪಿಸುವಂಥ ಕೆಲಸ ಮಾಡಬೇಕು. ಅಲ್ಲಿವರೆಗೂ ಕೂಡ ಈ ಹೋರಾಟ ನಿಲ್ಲುವುದಿಲ್ಲ ಅಂತಕ್ಕಂಥ ಮಾತನ್ನು ರೈತರು ಹೇಳಿದ್ದಾರೆ. ಒಂದು ವೇಳೆ ಸರ್ಕಾರ ಮತ್ತು ಕೃಷ್ಣಾ ಭಾಗ್ಯ ಜಲಿಸಿ ಯಾವ ಕಾಲುವೆಗಳ ಕಾಮಗಾರಿಗಳಿದಾವೋ ಮುಗಿಸಿ ಎಲ್ಲ ಕೆರೆಗೆ ನೀರನ್ನು ಭರ್ತಿ ಮಾಡ್ಬೇಕಂತ ತಿಳ್ಕೊಂಡು ಹೇಳಿ ಈ ಸಂದರ್ಭದಲ್ಲಿ ನಾವು ರಾಜ್ಯ ಸರ್ಕಾರ ಒತ್ತಾಯಪಡಿಸ್ತೇವೆ. ಏನಾದರೂ ಈ ಹೋರಾಟದಲ್ಲಿ ಹೆಚ್ಚು ಕಡಿಮೆಯಾಗಿ ಈ ನಾಳೆ ನಡೀತಕ್ಕಂಥ ಆಮರಣ ಉಪವಾಸದಲ್ಲಿ ಏನಾದರೂ ಪ್ರಾಣಕ್ಕೆ ಅಪಾಯ ಆದರೆ ಅದಕ್ಕೆ ನೀರಾವರಿ ಇಲಾಖೆ ಅಧಿಕಾರಿಗಳು ಮತ್ತು ರಾಜ್ಯ ಸರ್ಕಾರ ನೇರವಂಥ ಹೊಣೆಯನ್ನು ಹೊರಬೇಕಾಗ್ತದೆ. ಈ ಸಂದರ್ಭದಲ್ಲಿ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಅರವಿಂದ್ ಕುಲಕರ್ಣಿ, ಅಖಂಡ ಕರ್ನಾಟಕ ಸಂಘದ ಕಾರ್ಯದರ್ಶಿ.